ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನ ಆಲಿಸುವ ಎಲ್ಲ ಪ್ರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ನಾವು ಓದಿಕೊಳ್ಳೋಣ. 1 ಯೋಹಾನನ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನವನ್ನ ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ಲೋಕದಲ್ಲಿರುವ ಅವನಿಗಿಂತ ನಿಮ್ಮಲ್ಲಿರುವ ಆತನು ಹೆಚ್ಚಿನವನಾಗಿರುವುದರಿಂದ. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ವಾಕ್ಯ ನಾವು ನೋಡ್ತಾ ಇದ್ದೀವಿ, ಲೋಕದಲ್ಲಿರುವ ಅವನಿಗಿಂತ ನಿಮ್ಮಲ್ಲಿರುವವನು ಹೆಚ್ಚಿನವನಾಗಿರುವುದರಿಂದ ಎಂಬುದಾಗಿ ಇಲ್ಲಿ ಯೋಹಾನನು ಹೇಳ್ತಾನೆ. ಈ ಲೋಕದಲ್ಲಿರುವವನು ಯಾರಂತ ಹೇಳಿದ್ರೆ ಈ ಲೋಕಾಧಿಪತಿ. ಈ ಲೋಕಾಧಿಪತಿ ಯಾರಂತ ಹೇಳಿದ್ರೆ ಸೈತಾನನು. ಅವನಿಗಿಂತ ನಾನು ನೀವು ನಂಬಿರುವಂತ ಆ ಯೇಸು, ಆ ದೇವರು ಆತ್ಮನು ನಮಗೆ ಹೆಚ್ಚಿನವನು ಅಥವಾ ದೊಡ್ಡವನು ಎಂಬುದಾಗಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಲ್ಲೆಲೂಯಾ. ಇದೇ ವಾಕ್ಯವನ್ನ ನಾವು ನೋಡುವಾಗ ಪ್ರಿಯ ದೇವರ ಮಕ್ಕಳೇ, ವಿಮೋಚನ ಕಾಂಡ 18ನೇ ಅಧ್ಯಾಯ 11ನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ಮೋಸೆಯ ಮಾವನಾದಂತ ಲಾಬಾನನು ಹೇಳುವಂತ ಒಂದು ವಿಷಯಗಳನ್ನ ನಾವು ಗಮನಿಸ್ತೀವಿ. ಅಲ್ಲಿ ವಿಮೋಚನ ಕಾಂಡ 18ನೇ ಅಧ್ಯಾಯ 11ನೇ ವಚನದಲ್ಲಿ ನಾವು ನೋಡುವಾಗ, ಯೆಹೋವನೇ ಎಲ್ಲ ದೇವರುಗಳಿಗಿಂತಲೂ ದೊಡ್ಡವನೆಂದು ಈಗ ತಿಳಿದುಕೊಂಡಿದ್ದೇನೆ ಅಂದನು. ನೋಡಿ, ಅವನು ಯಾವಾಗ ಆ ಲಾಬಾನನು ಮೋಸೆ ಹತ್ರ ಬಂದಾಗ, ಮೋಸೆ ಐಗುಪ್ತ ದೇಶದಿಂದ ದೇವರು ಯಾವ ರೀತಿ ಅವರನ್ನ ಬಿಡಿಸ್ಕೊಂಡು ಬಂದನು, ಅದ್ಭುತ ಮಾಡಿದನು, ಹೇಗೆಲ್ಲ ಅವ್ರನ್ನ ನಡೆಸಿದ ರೀತಿಯನ್ನ ಅವನು ಹೇಳುವಾಗ ಆ ಮೋಸೆಯ ಮಾವ ಹೇಳ್ತಾನೆ, ಖಂಡಿತವಾಗಿ ಯೆಹೋವನೇ ಎಲ್ಲಾ ದೇವರುಗಳಿಗಿಂತಲೂ ದೊಡ್ಡವನು ಎಂಬುದಾಗಿ ಅಲ್ಲಿ ಲಾಭ ಅಂದ್ರೆ ಅನ್ಯನು ಯೆಹೋವನ ನಂಬದಿರುವಂಥವನು ಹೇಳುವಂತ ಒಂದು ಮಾತಾಗಿದೆ, ಆತನೇ ದೊಡ್ಡವನು ಎಂಬುದಾಗಿ. ಅದೇ ರೀತಿಯಾಗಿ 2 ಪೂರ್ವಕಾಲ ವೃತ್ತಾಂತದಲ್ಲಿ 2ನೇ ಅಧ್ಯಾಯ 5ನೇ ವಚನವನ್ನು ನಾವು ಓದಬೇಕಾದ್ರೆ ಅಲ್ಲಿಯೂ ಸಹ ಹೇಳ್ತದೆ, ಆತನೇ ದೊಡ್ಡವನು, ಯೆಹೋವನೇ ದೊಡ್ಡವನು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿಯಾಗಿ ನಾವು ನೋಡುವಾಗ ಪ್ರಿಯ ದೇವ ಜನರೇ, ನಾವು 2 ಅರಸು 6ನೇ ಅಧ್ಯಾಯ 16ನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ಎಲೀಷನು ತನ್ನ ಸೇವಕನಾದಂಥ ಗೆಹಜಿಗೆ ಹೇಳುವಂತ ಒಂದು ಮಾತು ಏನಂತ ಹೇಳಿದ್ರೆ, ಅರಾಮ್ಯರ ಸೈನ್ಯ ಹೊರಗಡೆ ಸುತ್ತಲೂ ಆ ಮನೆ ಸುತ್ತಲೂ ನಿಂತಿರುವಾಗ ಇವನು ಹೋಗಿ ನೋಡುವಾಗ ಭಯಪಡುವಾಗ ಆವಾಗ ಹೇಳುವಂತ ಒಂದು ಮಾತೇನಾಗಿದೆ ಅಂತ ಹೇಳಿದ್ರೆ, ಆಗ ಎಲೀಷನು ಅವನಿಗೆ ಹೆದರಬೇಡ, ಅವರ ಕಡೆಯವರಿಗಿಂತಲೂ ನಮ್ಮ ಕಡೆಯಲ್ಲಿರುವವರು ಹೆಚ್ಚಿನವರು ಆಗಿದ್ದಾರೆ ಎಂದು ಹೇಳಿ. ನೋಡಿ, ಒಂದು ವಿಷಯ ಯಾಕಂತ ಹೇಳಿದ್ರೆ, ಅವನು ಪ್ರಾರ್ಥಿಸುವಾಗ ಎಲೀಷನನ್ನ ಕಾಪಾಡ್ಲಿಕ್ಕಾಗಿ ಸುತ್ತಣ ಗುಡ್ಡಗಳಲ್ಲಿ ರಥಸ್ವ ಬಲಗಳನ್ನ ದೇವರು ಸುರಿಸಿದನಂತೆ. ಆದ್ರೆ ಅವನ ಕಣ್ಣು ಕಾಣ್ಲಿಲ್ಲ.
ಯಾರೋ ಸೇವಕನ ಕಣ್ಣು. ಯಾವಾಗ ಇವನು ಪ್ರಾರ್ಥನೆ ಮಾಡಿದ್ರೆ ಅವನ ಕಣ್ಣು ತೆರೆಯಲ್ಪಟ್ಟಾಗಿ ನೋಡುವಾಗ ಅವನಿಗೆ ಗೊತ್ತಿತ್ತು, ಇವರಿಗಿಂತಲೂ ನನ್ನಲ್ಲಿರುವಂಥವರು ಹೆಚ್ಚಿನವರು, ದೊಡ್ಡವರು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಆತನಿಗೆ ಆಗದಂಥದ್ದು ಕಾರ್ಯಗಳು ಒಂದು ಇಲ್ಲ. ಹಾಲೆಲೂಯಾ. ಅದೇ ರೀತಿಯಾಗಿ ನಾವು ನೋಡ್ತಿದ್ದೀವಿ, ಒಂದು ಪೂರ್ವಕಾಲ ವೃತ್ತಾಂತ 16ನೇ ಅಧ್ಯಾಯ 25ನೇ ವಚನಕ್ಕೆ ನಾವು ಬರಬೇಕಾದ್ರೆ ಅಲ್ಲಿ ಹೇಳ್ತದೆ, ಎಲ್ಲಾ ದೇವತೆಗಳಲ್ಲಿ ಆತನೇ ಭಯಂಕರನು ಎಂಬುದಾಗಿ. ನಮ್ಮ ದೇವರು ಎಂತವಂತೆ? ಭಯಂಕರನಾದಂಥ ದೇವರು, ದೊಡ್ಡವನು, ಹೆಚ್ಚಿನವನು, ಭಯಂಕರನಾದಂಥ ದೇವರು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯಕ್ಕೆ ಪೂರಕವಾಗಿ ನಾವು ಇವತ್ತಿನ ದಿನಗಳಲ್ಲಿ ನಾವು ನೋಡ್ಕೊಳ್ಳೋಣ. ಯಾಕಂದ್ರೆ ನಮ್ಮಲ್ಲಿರುವಂಥವನು ಹೆಚ್ಚಿನವನು ಎಂಬುದಾಗಿ ನೋಡ್ಕೊಳ್ಬೇಕಾದ್ರೆ ಒಂದು ಅರಸು 18ನೇ ಅಧ್ಯಾಯಕ್ಕೆ ನಾವು ಬರುವಾಗ ಅನೇಕರು ಸಹ ನೀವು ಅದನ್ನು ಓದಿದಿರಿ. ಅಲ್ಲಿ ನಾವು ನೋಡ್ತಿದ್ದೀವಿ, ಸತ್ಯದೇವರು ಯೆಹೋವನ ಇಲ್ಲ ಅಥವಾ ಬಾಳನು ಎಂಬ ಒಂದು ಸವಾಲು ಏಲಿಯನ ಮತ್ತು ಅಹಾಬನ ಜನಗಳ ನಡುವೆ ನಡೆಯುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಲ್ಲಿ ನಾವು ನೋಡುವಾಗ ಈ ವಿಚಾರಗಳನ್ನ ನಾವು ನೋಡುವಾಗ 21ನೇ ವಚನದಿಂದ ನಾವು ಕಂಪ್ಲೀಟ್ ಆಗಿ ನಾವು ಓದುವಾಗ 40ನೇ ವಚನ ತನಕ ಓದುವಾಗ ಅದರ ಕುರಿತಾಗಿ ಅಂತ ಸಂಪೂರ್ಣ ಮಾಹಿತಿ ಸಿಗ್ತದೆ. ಅಲ್ಲಿ 21ನೇ ವಚನದಲ್ಲಿ ಏಲಿಯನು ಏನ್ ಮಾಡ್ತಿದ್ದಾನೆ, ಎಲ್ಲಾ ಜನರ ಹತ್ರಕ್ಕೆ ಹೋಗಿ ಅವನೇನ್ ಮಾಡ್ತಿದ್ದಾನೆ, ನೀವೇನೇ ಎಷ್ಟರವರೆಗೆ ನಿಮ್ಮ ಮನಸ್ಸುಗಳನ್ನ ಎರಡು ಮನಸ್ಸು ಉಳ್ಳವರಾಗಿ ನೀವು ಮಾಡ್ಕೊಂಡಿದ್ದೀರಿ ಎಂಬುದಾಗಿ ಅವನು ಕೇಳ್ತಾನೆ. ಆದ್ರಿಂದ ಅವನು ಹೇಳ್ತಾನೆ, ಯೆಹೋವನೇ ದೇವರಾಗಿದ್ರೆ ಆತನನ್ನು ಸೇವಿಸಿರಿ, ಇಲ್ಲ ಬಾಳನ ದೇವರಾದ್ರೆ ಆತನನ್ನು ಸೇವಿಸಿರಿ. ಈಗ ನಾನೇನಾಗಿದ್ದೀನಿ, ಈಗ ಬಾಳನ ಒಂದು ಪ್ರವಾದಿಗಳು ಎಷ್ಟು ಜನ ಇದ್ದಾರೆ? 450 ಜನ ಇದ್ದಾರೆ. ಆದ್ರೆ ಯೆಹೋವನ ಕಡೆಯಲ್ಲಿ ಪ್ರವಾದಿಯಾಗಿ ಉಳಿದಿರುವ ನಾನೊಬ್ಬನೇ. ಇವತ್ತು ನಾವೊಂದು ಸವಾಲ್ ಮಾಡೋಣ. ಏನ್ ಮಾಡೋಣ, ಎರಡು ಹೋರಿಗಳನ್ನ ತಂದು ಒಂದು ಹೋರಿನ ಕಟ್ ಮಾಡಿ ಸವದೆಗಳನ್ನಿಟ್ಟು ಅದರ ಮೇಲೆ ಇಟ್ಟು ನೀವು ಪ್ರಾರ್ಥನೆ ಮಾಡ್ರಿ. ಆ ಪ್ರಾರ್ಥನೆ ಮಾಡುವಾಗ ನಿನ್ನ ದೇವ್ರು ಕೇಳಿ ಆ ಬೆಂಕಿನ, ಆಕಾಶದ ಬೆಂಕಿನ ಸುರಿಸಿ ಅದನ್ನು ದಹಿಸಿದ್ರೆ ಅವನೇ ದೇವ್ರು, ನಿಮ್ಮ ದೇವ್ರು ಎಂಬುದಾಗಿ ಅವನು ಹೇಳುವಂಥದ್ದನ್ನ ನೋಡುವಾಗ ಇಡೀ ಆ ಬಾಳ ದೇವತೆ ಕಡೆ ಇರುವಂತ ಎಲ್ಲ ಜನರು ಒಂದು ಕಡೆ ಇದ್ದಾರೆ, ಯೆಹೋವನ ಕಡೆ ಇರುವಂತ ಒಬ್ಬನೇ ಒಬ್ಬನಾದ ಎಲಿಯನು ಒಂದು ಕಡೆ ನಿಂತಿದ್ದಾನೆ. ಆಗ ಮೊದಲು ಅವರಿಗೆ ಅವಕಾಶ ಕೊಡ್ತಾ ಇದ್ದಾನೆ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಫುಲ್ಲಾಗಿ ಅವರು ಯಜ್ಞವೇದಿ ಕಟ್ಟಿ ಹೋರಿಯನ್ನ ಒದಿಸಿ ಅದ್ರ ಮೇಲಿಟ್ಟು ಅವ್ರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ರಿಯ ದೇವ ಜನರೇ, ಆದ್ರೆ ಅವರೆಷ್ಟು ಪ್ರಾರ್ಥನೆ ಮಾಡಿದ್ರು ಸಹ ಅದಕ್ಕೆ ಉತ್ತರ ಸಿಗದಿಲ್ಲ. ಮಧ್ಯಾಹ್ನ ತನಕ ಅವನೇನ್ ಮಾಡ್ತಾನೆ, ಮಧ್ಯಾಹ್ನದವರೆಗೂ ಅವರೆಲ್ಲರೂ ಅವರು ಪ್ರಾರ್ಥನೆ ಮಾಡ್ತಾರೆ. ಯಾವ ರೀತಿ ಯಾವ ವಿಧದಲ್ಲಿ ಅವರ ಪದ್ಧತಿ ಪ್ರಕಾರ ಮಾಡ್ಬೇಕು ಅದನ್ನೇ ಮಾಡ್ತಾರೆ. ಆದ್ರೆ ಯಾವುದು ಸರಿ ಉತ್ತರ ಸಿಗೋದಿಲ್ಲ. ಆದ್ರೆ 27ನೇ ವಚನಕ್ಕೆ ಬರ್ಬೇಕಾದ್ರೆ ಅವನು ಏನ್ ಮಾಡ್ತಾನೆ, ಏಲಿಯನು ಅವರನ್ನ ಏನ್ ಮಾಡ್ತಾನೆ, ಹಾಸ್ಯ ಮಾಡ್ತಾನೆ. ನಿಮ್ಮ ದೇವರು ಮಲಗಿರ್ಬೋದು, ಇಲ್ಲ ನಿಮ್ಮ ದೇವ್ರು ಯಾನ್ಯ ಮಾಡ್ತಿರ್ಬೋದು, ಇಲ್ಲ ನಿಮ್ಮ ದೇವ್ರು ಕೆಲಸ ಮಾಡ್ತಿರ್ಬೋದು, ಇನ್ನೂ ಏನ್ ಮಾಡ್ರಿ, ಕೂಗಿರಿ ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಪ್ರಿಯ ದೇವ್ರ ಮಕ್ಕಳೇ, 29ನೇ ವಚನಕ್ಕೆ ಬರ್ಬೇಕಾದ್ರೆ ಅಲ್ಲಿ ನೋಡ್ತೀವಿ, ಖಂಡಿತವಾಗಿ ಅವರು ಪ್ರಾರ್ಥನೆ ಮಾಡುವಾಗ ಉತ್ತರನೇ ಸಿಗಲಿಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಉತ್ತರ ಸಿಗ್ಲಿಲ್ಲ. ಅವ್ರು ಎಷ್ಟೊತ್ತು ಪ್ರಾರ್ಥನೆ ಮಾಡಿದ್ರು ಉತ್ತರ ಸಿಗ್ಲಿಲ್ಲ. ಆಗ 30ನೇ ವಚನದಿಂದ 40ನೇ ವಚನ ತನಕ ನೋಡುವಾಗ ಈಗ ಎಲಿಯನ ಸರಿತಿ ಬರ್ತದೆ. ಎಲಿಯನು ಪ್ರೇಯರ್ ಮಾಡ್ಲಿಕ್ಕೆ ಅವನು ಆರಂಭಿಸಿನೆ. ಅವನು ಏನ್ ಮಾಡ್ತಾನೆ, ಫಸ್ಟ್ ಅವರು ಕಟ್ಟಿದ ಯಜ್ಞವೇದಿ ಮೇಲೆ ಆಗದೆ ಅದನ್ನ ಕೆಡಿಸಿ ಮತ್ತೆ ಯಜ್ಞವೇದಿಯನ್ನು ಕಟ್ತಾನೆ. ಯಜ್ಞವೇದಿಯನ್ನು ಕಟ್ಟಿಬಿಟ್ಟು 36, 37ನೇ ವಚನದಲ್ಲಿ ಅವನು ಪ್ರಾರ್ಥನೆ ಮಾಡ್ತಾನೆ. ಏನಂತ ಪ್ರಾರ್ಥನೆ ಮಾಡ್ತಾನೆ ಅಂದ್ರೆ, ಸಂಧ್ಯಾ ನೈವೇದ್ಯದ ಹೊತ್ತಿಗೆ ಪ್ರವಾದಿಯಾದ ಎಲಿಯನು ವೇದಿಯ ಹತ್ತಿರ ಬಂದು, ಅಬ್ರಾಮ್, ಇಸಾಕ್, ಇಸ್ರಾಯೇಲರ ದೇವರೇ ಯೆಹೋವನೇ, ನೀನೊಬ್ಬನೇ ಇಸ್ರಾಯೇಲರ ದೇವರಾಗಿರ್ತೀ ಎಂಬುದನ್ನು, ನಾನು ನಿನ್ನ ಸೇವಕನಾಗಿರ್ತೇನೆಂಬುದನ್ನು, ಇದನ್ನೆಲ್ಲ ನಿನ್ನ ಅಪ್ಪಣೆಯ ಮೇರೆಗೆ ಮಾಡಿದ್ದೇನೆಂಬುದನ್ನು ಇವತ್ತು ತೋರಿಸಿಕೊಡು, ಕಿವಿಗೊಡು ಯೆಹೋವನೇ, ಕಿವಿಗೊಡು. ಯೆಹೋವನಾದ ನೀನೊಬ್ಬನೇ ದೇವರು, ಈ ಜನರ ಮನಸ್ಸು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವವನು ಆಗಿರುತ್ತೀ ಎಂಬುದನ್ನು ಇವರು ತಿಳಿಯಪಡಿಸು ಎಂದು ಪ್ರಾರ್ಥಿಸಿದನು. ನೋಡಿ, ಅವನು ಪ್ರಾರ್ಥನೆ ಮಾಡ್ತಾನೆ. ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡುವಾಗ, ನೀನು ದೇವರಾಗಿರ್ತಿ, ನಾನು ನಿನ್ನ ಸೇವಕನಾಗಿರ್ತೇನೆ ಈ ಜನಗಳು ನೋಡುವಾಗೆ ನಿನ್ನ ಪ್ರಾರ್ಥನೆ ಕೇಳು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಾಗ, ಕಿವಿಗೊಡು ಎಂಬುದಾಗಿ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ನಾವು ನೋಡ್ತಾ ಇದ್ದೀವಿ. 38ನೇ ವಚನದಲ್ಲಿ ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞ ಮಾಂಸವನ್ನು, ಕಟ್ಟಿಗೆ, ಕಲ್ಲುಗಳ, ಮಣ್ಣುಗಳನ್ನು ದಹಿಸಿ ಬಿಟ್ಟು ಕಾಲುವೆಗಳ ನೀರನ್ನೆಲ್ಲ ಹೀರಿ ಬಿಡ್ತಂತೆ. ನೋಡಿ, ದೇವರು ಪ್ರಾರ್ಥನೆ ಮಾಡುವಾಗ ದೇವರು ಅಲ್ಲಿ ಬೆಂಕಿಯನ್ನು ಕಳಿಸಿ ಎಲ್ಲವೂ ಹೀರಿ ಹೋಯ್ತು, ಸುಟ್ಟು ಹೋಯ್ತು. ಪ್ರಿಯ ದೇವರ ಮಕ್ಕಳೇ, 39ನೇ ವಚನಕ್ಕೆ ಬರುವಾಗ ಅಲ್ಲಿರೋ ಜನಗಳು ಹೇಳ್ತಾರೆ, ಯೆಹೋವನೇ ದೇವರು, ಯೆಹೋವನೇ ದೇವರು. ಆ ಎಲ್ಲ ಜನಗಳು, ಬಹಳ ಜನಗಳು ಅಡ್ಡ ಬಿದ್ದು ಹೇಳ್ತಾರೆ, ಯೆಹೋವನೇ ದೇವರು, ಯೆಹೋವನೇ ದೇವರು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಎಂಥ ಸವಾಲು ಬಂದಾಗ್ಯೂ ಸಹ ನೀವು ಹಿಂಜರಿಬೇಡ್ರಿ. ಈ ಲೋಕದಲ್ಲಿ ಇರುವವನಿಗಿಂತಲೂ ನನ್ನನ್ನು ನಿಮ್ಮನ್ನು ಆರಿಸಿಕೊಂಡಾತನು, ಕರೆದಾತನು, ನಿಲ್ಲಿಸಿದಾತನು, ನಮ್ಮ ಪಕ್ಷ ಇರುವಾತನು, ಆತನು ಉನ್ನತನು, ದೊಡ್ಡವನು. ಯಾವುದೇ ಕಾರಣಕ್ಕೆ ಈ ಲೋಕದ ಶಕ್ತಿಗಳನ್ನ ನೋಡಿ, ಈ ಲೋಕದ ದೇವತೆಗಳನ್ನ ನೋಡಿ, ಈ ಲೋಕದ ದೇವರುಗಳನ್ನ ನೋಡಿ, ಮನುಷ್ಯರಿಂದ ಉಂಟಾದಂಥ ದೇವರುಗಳನ್ನ ನೋಡಿ, ಮನುಷ್ಯನು ಮಾಡಿಕೊಂಡಂತ, ತನ್ನ ಕೈಯಾರೆ ಮಾಡಿಕೊಂಡಂತ ಆ ಮಣ್ಣಿನಿಂದೋ ಕಲ್ಲಿನಿಂದೋ ಬಂಗಾರ ಬೆಳ್ಳಿ ಮೂರ್ತಿಗಳಿಂದಲೋ ಮರದಿಂದಲೋ ಮಾಡಿಕೊಂಡಂತ ಆ ಒಂದು ಜೀವವಿಲ್ಲದ ವಿಗ್ರಹವನ್ನ ನೋಡಿ ನೀವು ಯಾವತ್ತೂ ಹೆದರಬೇಡ್ರಿ. ಅವಾಗ ಎಲ್ಲವಕ್ಕಿಂತಲೂ ನನ್ನನ್ನು ನಿನ್ನನ್ನು ಉಂಟು ಮಾಡಿದಂತನು, ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದಾತನು, ಎಲ್ಲವನ್ನು ದೊರೆತನ ಮಾಡುವಾತನು, ಪರಲೋಕವನ್ನು ತನ್ನ ಸಿಂಹಾಸನವನ್ನಾಗಿ ಭೂಮಿಯ ತನ್ನ ಪಾದಪೀಠವನ್ನು ಮಾಡ್ಕೊಂಡಂತ ದೇವರು ದೊಡ್ಡವನು. ಆತನ ಮೇಲೆ ಭರವಸೆ ಇಡ್ರಿ, ಆತನ ಮೇಲೆ ನಂಬಿಕೆ ಇಡ್ರಿ. ಇಡೀ 450 ಪ್ರವಾದಿಗಳು, ಬಾಳ್ ಪ್ರವಾದಿಗಳು, ಎಲಿಯನ್ ಯೆಹೋವ ದೇವರ ಪ್ರವಾದಿ ಒಬ್ಬನೇ, ಸತ್ಯ ದೇವರ ಪ್ರವಾದಿ ಒಬ್ಬನೇ ಅವನು. ಇಡೀ ಊರೇ ಒಂದಾಗಿದ್ರು, ಇಡೀ ದೇಶವೇ ಒಂದಾಗಿದ್ರು, ಇಡೀ ಜನಾಂಗವೇ ಒಂದಾಗಿದ್ರು. ಚಿಂತೆ ಮಾಡಬೇಡ, ನಿನ್ನ ಪಕ್ಷದಲ್ಲಿ ಯೆಹೋವನಿದ್ದಾನೆ, ಯೇಸು ಸ್ವಾಮಿ ಇದ್ದಾನೆ, ಪವಿತ್ರಾತ್ಮನ ಜೊತೆಗಿದ್ದಾನೆ, ಆತನ ಅದ್ಭುತ ಮಾಡ್ತಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳುವ, ನಾವು ಪ್ರಾರ್ಥನೆ ಮಾಡುವ. ದೇವರಾತ್ಮನೇ, ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರಲ್ಲೂ ವೈರಾಗ್ಯ ಕೊಡಪ್ಪ. ಎಲಿಯನಲ್ಲಿದ್ದಂಥ ವೈರಾಗ್ಯ, ಎಲಿಯನಿದ್ದಂಥ ಸ್ವಾಮಿ, ಒಂದು ಅಪ ವೈರಾಗ್ಯದ ಆತ್ಮವನ್ನು ಇವರಿಗೆ ದಯಪಾಲಿಸು. ಸವಾಲಾಗಿ ನಿಂತುಕೊಳ್ಳುವಂತ ಒಂದು ಆತ್ಮವನ್ನು ದಯಪಾಲಿಸು. ನನ್ನೊಂದಿಗೆ ದೇವರಿದ್ದರಿಂದ ಭರವಸೆ ನಿರೀಕ್ಷೆಯಿಂದ ಅನೇಕರ ಮುಂದೆ ನಿಂತುಕೊಳ್ಳುವ ಧೈರ್ಯದಿಂದ ನಿಂತುಕೊಳ್ಳುವಂತ ಒಂದು ಆತ್ಮನ ಬಲವನ್ನು ಇವರಿಗೆ ಅನುಗ್ರಹಿಸು. ನೀನು ದೊಡ್ಡವನೆಂಬುದಾಗಿ ಅನೇಕರಿಗೆ ಕರ್ತನೆ ಇವರು ಸಾರಿ ಹೇಳುವಾಗ ಇವರನ್ನು ಅಭಿಷೇಕಿಸಿ ಉಪಯೋಗಿಸಿ ಎಂದು ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಮಾಡಲಿಕ್ಕೆ ಶಕ್ತನು ನೀನೊಬ್ಬನೇ ದೇವರು. ಹಾಗೆ ಕಾಗಿ ಸ್ತೋತ್ರ, ಎಲ್ಲ ಮಹಿಮೆ ಸಲ್ಲಿಸಿ ಯೇಸು ನಾಮದ ತಂದೆ, ಆಮೇನ್, ಆಮೇನ್. God bless you.